Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ಸಮ್ಮರ್ ಡೇಸ್, ಮನೆಯಲ್ಲಿ ರಜೆ ಇರುತ್ತೆ. ಹಾಗಾಗಿ ಮನೆಯಲ್ಲಿರುವಂತಹ ಮಕ್ಕಳಿಗೆ ಆಮೇಲೆ ವೆಕೇಷನ್ಸು, ಟ್ಯೂಷನ್ಸು ಏನಾದರೆ ಕ್ಲಾಸ್ಗಳಿಗೆ ಹಾಕಿದರೆ ಅನುಕೂಲ ಆಗುತ್ತೆ. ಆ ಅನುಕೂಲ ನಾವು ಟ್ಯೂಷನ್ ಹಾಕಿದ್ದಿರಲ್ಲ, ಆಮೇಲೆ ರಜ್ ರಜಕ್ಕೆ ಅಜ್ಜ ಅಜ್ಜಿ ಊರಿಗೆ ಹೋಗಿರ್ತಾರೆ. ಹಾಗಾಗಿ ಅಲ್ಲಿ ಕೂತು ಅಭ್ಯಾಸ ಮಾಡುತ್ತಿರುವಂತಹ ಮಕ್ಕಳಿಗೆ ನಾನು ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರನ್ನು ಹೇಳ್ತಾ ಇದ್ದೀನಿ. ಆ ವಿಡಿಯೋಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋಸ್ಗಳನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೀನಿ. ಯಾಕಂತಂದರೆ ನನ್ನ ವಿಡಿಯೋಸ್ಗಳಲ್ಲಿ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ಗಳನ್ನು ನೀವು ಯಾವ ರೀತಿ ಬೇಕೋ ಅದೇ ರೀತಿಗಳನ್ನು ನಾನು ವಿಡಿಯೋಗಳನ್ನು ಮಾಡ್ತೀನಿ. ಹಾಗೆ ವಿಡಿಯೋಗಳನ್ನು ಮಾಡುವಾಗ ನಿಮಗೆ ಇನ್ನೂ ಯಾವ ಬೇರೆ ಬೇರೆ ಥರದ ಗ್ರಾಮರ್ಗಳ ಬಗ್ಗೆ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ಯಾವ ಥರ ಬೇಕು ವಿಡಿಯೋಗಳನ್ನು ಅಂತ ಹೇಳಿ ಆ ಆ ಕಮೆಂಟ್ಸ್ಗಳನ್ನು ವಿಡಿಯೋಗಳಲ್ಲಿ ವಿಡಿಯೋ ನೋಡಿದ ಮೇಲೆ ಕಮೆಂಟ್ಸ್ಗಳನ್ನು ಹಾಕಿ, ಆ ಕಮೆಂಟ್ಸ್ಗಳನ್ನು ನೋಡಿ ನಾನು ಅದರ ಬಗ್ಗೆನೇ ನಾನು ವ್ಯಾಕರಣಗಳನ್ನು ಹೇಳ್ತಾ ಇರ್ತೀನಿ. ಹಾಗೆ ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಅನುಕೂಲ ಆಗಲಿ. ಆಮೇಲೆ ಎಸ್ ಎಸ್ ಎಲ್ ಸಿಯಿಂದ ಅಂದರೆ ನಾವು ಒನ್ ಟು ಟೆನ್ವರೆಗೂ ಬೇಕಾಗಿರುವಂತಹ ಪ್ರತಿಯೊಂದು ಗ್ರಾಮರ್ಗಳನ್ನು ನಾನು ಬಿಡಿಸ್ತಾ ಬರ್ತೀನಿ. ಆ ಗ್ರಾಮರ್ಗಳ ಬಗ್ಗೆ ನಿಮಗೆ ಬೇಕಾಗಿರುವ ಮಾಹಿತಿಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಯಾಕಂದರೆ ನೀವು ಕಮೆಂಟ್ ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿನ ನಾನು ಗ್ರಾಮರ್ಗಳನ್ನು ಕೊಡ್ತಾ ಬರ್ತೀನಿ ಅಂತ ಹೇಳ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ನಾವು ಕನ್ನಡ ಅಕ್ಷರಗಳು ಅಥವಾ ಕನ್ನಡ ವರ್ಣಮಾಲೆಗಳಿಂದಲೇ ನಾವು ವಿಡಿಯೋಗಳನ್ನು ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ಕನ್ನಡ ವರ್ಣಮಾಲೆಗಳು ಎಷ್ಟು, ಅದರಲ್ಲಿ ವಿಧಗಳು ಎಷ್ಟು ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ, ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಕನ್ನಡ ವ್ಯಾಕರಣದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋದ ಬಗ್ಗೆ ನೀವು ಕಮೆಂಟ್ಸ್ ಕೂಡ ಮಾಡ್ಬೋದು. ಆಮೇಲೆ ಕನ್ನಡ ವ್ಯಾಕರಣದ ಬಗ್ಗೆ ನಿಮಗೆ ಯಾವುದೆಲ್ಲ ವಿಡಿಯೋಸ್ಗಳನ್ನು ಬೇಕನ್ನೋದು ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ಸಂಪೂರ್ಣವಾದ ಕನ್ನಡ ಗ್ರಾಮ ವ್ಯಾಕರಣದ ಪ್ರತಿಯೊಂದು ನಾವು ವಿಷಯವನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಇದು ನಿಮಗೆ ಸಮ್ಮರ್ ವೆಕೇಷನ್ ಅಂತಲೇ ಅಂದ್ಕೊಳ್ಳಿ, ಆನ್ಲೈನ್ ಕ್ಲಾಸಸ್ಸರೇ ಅಂದ್ಕೊಳ್ಳಿ. ಯಾಕಂತಂದರೆ ಇದು ನೀವು ಈಸಿಯಾಗಿ ಓದಿಕೊಳ್ಳಲಿಕ್ಕೆ ಅನುಕೂಲ ಆಗಲಿ ಅಂತ, ನೀವು ವೆಕೇಷನ್ಸ್ಗೆ ಹೋಗಿರಲ್ಲ, ಹಾಗೆ ಆಮೇಲೆ ಮನೆಯಲ್ಲಿದ್ದು ನೀವು ಸ್ಟಡಿ ಮಾಡಲು, ಅಭ್ಯಾಸ ಮಾಡಲು ಅನುಕೂಲವಾಗಲಿ ಅಂತ ನಾನು ಪ್ರತಿಯೊಂದನ್ನು ನಾನು ವಿಡಿಯೋದ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವರ್ಣಮಾಲೆ ನಲವತ್ತೊಂಬತ್ತು. ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಕರೆಯುತ್ತಾರೆ. ಅಂದರೆ ಕನ್ನಡದ ವರ್ಣಮಾಲೆ ಅಕ್ಷರಗಳು ಎಷ್ಟದಾವ ಅಂತಂದರೆ ನಲವತ್ತೊಂಬತ್ತು ಅದಾವ. ನಲವತ್ತೊಂಬತ್ತಕ್ಕೆ ಇದಕ್ಕೆ ವರ್ಣಮಾಲೆನೂ ಅಂತಾರೆ, ಆಮೇಲೆ ಕನ್ನಡದ ಅಕ್ಷರಮಾಲೆನೂ ಅಂತ ಕರೀತಾರೆ. ಅಂದರೆ ನೀವು ಕನ್ಫ್ಯೂಸ್ ಆಗಬಾರ್ದು ಯಾವುದೇ ಎಕ್ಸಾಮಲ್ಲಿ ಕನ್ನಡದ ಅಕ್ಷರಗಳು ಎಷ್ಟು ಅಥವಾ ವರ್ಣಮಾಲೆಗಳು ಎಷ್ಟು ಅಂದಾಗ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ.
ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳದಾವ ಅಂತಂದರೆ ಮೂರು ವಿಧಗಳದಾವು. ಎಷ್ಟು ವಿಧಗಳು? ಮೂರು ವಿಧಗಳು. ಒಂದನೇದು ಯಾವುದು ಅಂತಂದರೆ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು. ಅಂದರೆ ಒಂದನೇದು ಸ್ವರಾಕ್ಷರ, ಎರಡನೇದು ವ್ಯಂಜನಾಕ್ಷರ, ಮೂರನೇದು ಯೋಗವಾಹ. ಇವಾಗ ಸ್ವರಾಕ್ಷರಗಳಲ್ಲಿ ಎಷ್ಟು ಅಕ್ಷರಗಳದಾವ ಅಂತಂದರೆ ಸ್ವರಾಕ್ಷರದಲ್ಲಿ ಹದಿಮೂರು ಅಕ್ಷರಗಳು. ಎಷ್ಟು ಅಕ್ಷರಗಳು? ಹದಿಮೂರು ಅಕ್ಷರಗಳು. ಅವು ಯಾವುವು ಅಂತಂದರೆ ಅ, ಆ, ಇ, ಈ, ಉ, ಊ, ರು, A, A, I, O, O, ಔ. ಇದು ಸ್ವರಾಕ್ಷರ ಹದಿಮೂರು ಅಕ್ಷರಗಳು. ಇದನ್ನು ಸ್ವರಾಕ್ಷರಗಳಂತ ಏನು ಯಾವುದಕ್ಕೆ ಕರೀತಾರೆ ಅಂತಂದರೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು ಸ್ವರಾಕ್ಷರಗಳು. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ಏನಂತ ಕರೀತಾರೆ? ಸ್ವರಾಕ್ಷರಗಳಂತ ಕರೀತಾರೆ. ಸ್ವರಾಕ್ಷರಗಳಲ್ಲಿ ಎಷ್ಟು ವಿಧಗಳು ಅಂತಂದರೆ ಎರಡು ವಿಧಗಳು. ಸ್ವರಾಕ್ಷರದಲ್ಲಿ ಎಷ್ಟು ವಿಧಗಳು? ಎರಡು ವಿಧಗಳು. ಒಂದನೇದು ಹ್ರಸ್ವ ಸ್ವರ, ಎರಡನೇದು ದೀರ್ಘ ಸ್ವರ್ಗ. ಒಂದನೇದು ಹ್ರಸ್ವ ಸ್ವರ, ಎರಡನೇದು ದೀರ್ಘ ಸ್ವರ. ಇದು ಹ್ರಸ್ವ ಸ್ವರದಲ್ಲಿ ಎಷ್ಟು ಅಕ್ಷರಗಳದಾವ ಅಂತಂದರೆ ಆರು ಅಕ್ಷರಗಳು. ಎಷ್ಟು ಅಕ್ಷರಗಳು ಹ್ರಸ್ವ ಸ್ವರದಲ್ಲಿ? ಇದು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ಸ್ವರಾಕ್ಷರಗಳಲ್ಲಿ ಎರಡು ವಿಧಗಳು ಯಾವುವು ಅಂದರೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರದಲ್ಲಿ ಅಕ್ಷರಗಳು ಎಷ್ಟು ಅಂತಂದರೆ ಆರು ಅಕ್ಷರಗಳು. ಹ್ರಸ್ವ ಸ್ವರ ಎಂದರೇನು ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಅವು ಅಕ್ಷರಗಳು ಯಾವುವು ಅಂದರೆ ಅ, ಇ, ಉ, ರು, ಎ, ಓ. ಅಂದರೆ ಇವುದು ಒಂದೇ ಮಾತ್ರ ಕಾಲದಲ್ಲಿ, ಇದು ಸ್ವರಗಳನ್ನು ಹಿಡಿಯಲ್ಲ, ಆಮೇಲೆ ಗಂಟು ಕಟ್ಟಲ್ಲ, ಹಾಗೆ ಹ ಇವನ್ನು ನಾವು ಸರಳವಾಗಿ ಓದ್ತಾ ಬರ್ತೀವಿ. ಆಮೇಲೆ ಎರಡನೇದು ಯಾವುದು ಅಂತಂದರೆ ದೀರ್ಘ ಸ್ವರ. ಅಂದರೆ ಸ್ವರಗಳಲ್ಲಿ ಎರಡು ವಿಧಗಳು, ಒಂದನೇದು ಹ್ರಸ್ವ ಸ್ವರ, ಎರಡನೇದು ದೀರ್ಘ ಸ್ವರ. ದೀರ್ಘ ಸ್ವರದಲ್ಲಿ ಅಕ್ಷರಗಳು ಎಷ್ಟಿದಾವೆ ಅಂತಂದರೆ ಏಳು ಇದ್ದಾವೆ. ಎಷ್ಟಿದಾವೆ? ಏಳು ಇದ್ದಾವೆ. ಅದು ದೀರ್ಘ ಸ್ವರ ಎಂದರೇನು ಅಂತಂದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಅವು ಯಾವುವು ಅಂತಂದರೆ ಆ, ಇ, ಉ, ಎ, I, O, ಔ. ಇವು ಎಷ್ಟು ಅಕ್ಷರಗಳಾದವು? ಏಳು ಅಕ್ಷರಗಳಾದವು. ಹ್ರಸ್ವ ಸ್ವರದಲ್ಲಿ ಎಷ್ಟಾದವು? ಆರು ಅಕ್ಷರಗಳಾದವು. ಸ್ವರಾಕ್ಷರಗಳಲ್ಲಿ ಎರಡು ವಿಧ, ಹ್ರಸ್ವ ಸ್ವರ, ದೀರ್ಘ ಸ್ವರ. ಇನ್ನೊಮ್ಮೆ ನೋಡಿ, ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳು. ವರ್ಣಮಾಲೆಗೆ ಇನ್ನೊಂದು ಹೆಸರು ಅಕ್ಷರಮಾಲೆ. ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ, ಒಂದು ಸ್ವರ ಅಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು. ಇವಾಗ ನಾವು ಸ್ವರಾಕ್ಷರಗಳಲ್ಲಿ ಎರಡು ವಿಧಗಳನ್ನಾಗಿ ಮಾಡಿದ್ವಿ, ಹ್ರಸ್ವ ಸ್ವರ, ದೀರ್ಘ ಸ್ವರ. ಹ್ರಸ್ವ.
ಸ್ವರಗಳಲ್ಲಿ ಅಕ್ಷರಗಳು ಆರು. ಅವು ಯಾವುವಂದರೆ ಅದಿಂದ ಓದವರೆಗೆ, ಅಂದರೆ ಅ, ಇ, ಉ, ರು, ಎ, ಓ. ದೀರ್ಘ ಸ್ವರದಲ್ಲಿ ಏಳು ಅಕ್ಷರಗಳು. ಅವು ಯಾವುವಂದರೆ ಆ, ಇ, ಉ, ಎ, I, O, ಔ. ಮುಂದೆ ನೋಡೋಣ. ಇವಾಗ ನೋಡಿ, ಸ್ವರಾಕ್ಷರಗಳು ಮುಗೀತು. ಇವಾಗ ಎರಡನೆಯದಾಗಿ ವ್ಯಂಜನಾಕ್ಷರಗಳು. ಅಂದರೆ ನಮ್ಮ ವರ್ಣಮಾಲೆಯಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಒಂದನೇದು ಸ್ವರಾಕ್ಷರಗಳನ್ನು ನೋಡಿದ್ವಿ. ಇವಾಗ ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಎಷ್ಟಿದ್ದಾವೆ ಅಂತಂದರೆ ಮೂವತ್ತ್ನಾಲ್ಕು ಇದ್ದಾವೆ. ಮೂವತ್ತ್ನಾಲ್ಕು ಅಂತಂದರೆ ಎಲ್ಲಿಂದ ಅಂದರೆ ಕದಿಂದ ಳದವರೆಗೆ. ಅಂದರೆ ಕ, ಖ, ಗ, ಘ, ङ, ಚ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಭ, ಬ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ ಅಲ್ಲಿವರೆಗೂ. ಅಂದರೆ ವ್ಯಂಜನಗಳು ಎಷ್ಟಾದವು ಅಂದರೆ ಮೂವತ್ತ್ನಾಲ್ಕು ಆದವು. ವ್ಯಂಜನ ಅಂದರೆ ಏನಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ವ್ಯಂಜನಗಳಂದರೆ ಸ್ವರಗಳ ಸಹಾಯ, ಅಂದರೆ ಅ ಆದಿಂದ ಔವರೆಗೆ ಇರುವಂತಹ ಅಕ್ಷರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಅಂದರೆ ಉದಾಹರಣೆಗೆ ನಾವೇನಂದರೆ ಕ ವ್ಯಂಜನಾಕ್ಷರ ಪ್ಲಸ್ ಅ, ಅಂದರೆ ಇದು ಕ ವ್ಯಂಜನ ಆಯಿತು, ಪ್ಲಸ್ ಅ ಇದು ಸ್ವರ ಆಯಿತು. ಕ ವ್ಯಂಜನ ಮತ್ತು ಸ್ವರ ಸೇರಿ ಇಲ್ಲಿ ಕ ಅನ್ನೋದು ಬಂತು, ಅಂದರೆ ವ್ಯಂಜನಾಕ್ಷರ ಬಂತು. ವ್ಯಂಜನಾಕ್ಷರ ಸ್ವರಾಕ್ಷರ ಸೇರಿ ಇಲ್ಲಿ ಒಂದು ವ್ಯಂಜನ ಆಯಿತು. ಅಂದರೆ ಇನ್ನೊಂದು ಚ ಪ್ಲಸ್ ಅ ಚ, ಅಂದರೆ ಇದು ಉದಾಹರಣೆಗೆ. ಇವಾಗ ವ್ಯಂಜನಾಕ್ಷರಗಳಲ್ಲಿ ಕೂಡ ಎರಡು ವಿಧಗಳಿವೆ. ವ್ಯಂಜನಾಕ್ಷರಗಳಲ್ಲಿ ಎಷ್ಟು ವಿಧ? ಎರಡು ವಿಧಗಳಿವೆ. ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಅಂದರೆ ಸ್ವರಗಳಲ್ಲಿ ಎರಡು ವಿಧಗಳಿತ್ತು, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಈಗ ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಎಷ್ಟು ಅಂತಂದರೆ ಇಪ್ಪತ್ತೈದು. ಇಪ್ಪತ್ತೈದು ವ್ಯಂಜನ. ವರ್ಗೀಯ ವ್ಯಂಜನ ಎಂದರೆ ಇವು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡುವುದರಿಂದ ವರ್ಗೀಯ ವ್ಯಂಜನಗಳು. ಅಂದರೆ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ನಾನು ಶಾರ್ಟಾಗಿ ಹೇಳಿದ್ದೀನಿ. ಅಂದರೆ ಕ ವರ್ಗದಿಂದ ಮ ವರ್ಗ ವರೆಗೆ, ಅಂದರೆ ಕ ಚ ಟ ತ ಪ ಗ ಜ ಡ ದ ಬ ಯ ಣ ನ ಮ. ಅಂದರೆ ಕ ಖ ಗ ಘ ङ ಚ ಚ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಪ ಬ ಭ ಮ. ಅಂದರೆ ವರ್ಗೀಯ ವ್ಯಂಜನಗಳು ಎಷ್ಟು ಅಂದರೆ ಇಪ್ಪತ್ತೈದು, ಕದಿಂದ ಮದವರೆಗೆ. ಇವಾಗ ವರ್ಗೀಯ ವ್ಯಂಜನಗಳಲ್ಲಿ ಕೂಡ ಮೂರು ವಿಧಗಳಿವೆ. ಯಾವುವು ಅಂತಂದರೆ ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ನಂತರ ಅನುನಾಸಿಕಗಳು. ಅಲ್ಪ ಪ್ರಾಣಾಕ್ಷರಗಳು ಅಂತಂದರೆ ಕ ಚ ಟ ತ ಪ, ಅಂದರೆ ಕದಿಂದ, ಅಂದರೆ ಸಣ್ಣ ಕದಿಂದ, ಇವಾಗ ಸಣ್ಣ ಕದಿಂದ ಕಚ ಟ ತ ಪ ಪದವರೆಗೆ. ಆಮೇಲೆ ಇದು ಮಹಾಪ್ರಾಣಾಕ್ಷರಗಳು ಅಂದರೆ ಈ ಖದಿಂದ ಖದಿಂದ ಗಜಡದ ಬ ಬದವರೆಗೆ. ಅಂದರೆ ನೀವು ಸಣ್ಣದಾಗಿ ಅಂದರೆ ಕ ಚ ಟ ತ ಪ ಅಂದರೆ ಮಧ್ಯದಲ್ಲಿ ಮಹಾಪ್ರಾಣಾಕ್ಷರಗಳನ್ನು ಬಿಡೋದು. ಇವು ಮಹಾಪ್ರಾಣಾಕ್ಷರಗಳು, ಇದು ಅಲ್ಪ ಪ್ರಾಣಾಕ್ಷರಗಳು. ಅನುನಾಸಿಕಗಳು ಎಂದರೆ ಯ ಣ ನ ಮ ಯ ಯ ಣ ನ ಮ, ಇವು ಅನುನಾಸಿಕಗಳು. ನಿಮಗೆ ನಾನು ಸುಮ್ಮನೆ ಶಾರ್ಟಾಗಿ ಬರೆದಿದ್ದೀನಿ, ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ವ್ಯಂಜನಾಕ್ಷರಗಳಲ್ಲಿ ಮೂರು ವಿಧಗಳು ಯಾವುದಂದರೆ ಅಲ್ಪ ಪ್ರಾಣಾಕ್ಷರಗಳು ಅಂದರೆ ಕ ಚ ಟ ತ ಪ ಗ ಜ ಡ ದ ಬ. ಆಮೇಲೆ ಇದು ಖ ಚ ಟ ತ ಪ ಮಹಾಪ್ರಾಣಾಕ್ಷರಗಳಲ್ಲಿ ಖ ಚ ಟ ತ ಪ ಘ ಜ ಡ ದ ಬ. ಇದು ಅನುನಾಸಿಕದಲ್ಲಿ ಯ ಯ ಣ ನ ಮ. ಅರ್ಥ ಆಯಿತು. ಇವಾಗ ಅಲ್ಪ ಪ್ರಾಣಾಕ್ಷರಗಳು ಅಂದರೆ ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸುವ ವ್ಯಂಜನಗಳು. ನೋಡಿ, ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸುವ ವ್ಯಂಜನಗಳು ಅಂದರೆ ಉದಾಹರಣೆಗೆ ಕ ಚ ಟ ತ ಪ ಗ ಜ ಡ ದ ಬ. ನಿಮಗೆ ಇವಾಗಲೇ ಇಲ್ಲಿ ತೋರಿಸಿದೆ. ಅಲ್ಪ ಪ್ರಾಣಾಕ್ಷರಗಳು ಯಾವ ಅಂದರೆ ಕ ಚ ಟ ತ ಪ ಗ ಜ ಡ ದ ಬ. ಇವಾಗ ಮಹಾಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳು ಎಂದರೆ ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳು. ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸುವ ವ್ಯಂಜನಗಳು ಅಂದರೆ ಉದಾಹರಣೆಗೆ ಖ ಛ ಠ ಥ ಫ ಘ ಝ ಡ ಧ ಭ ಅಂದರೆ ಇದು ಮಹಾಪ್ರಾಣಾಕ್ಷರಗಳು. ಇದು ಹೆಚ್ಚು ಉಸಿರು ತಗುತ್ತೆ ಅಂದರೆ ಖ ಅಂತೀವಿ, ಛ ಅಂತೀವಿ, ಠ ಅಂತೀವಿ, ಥ ಅಂತೀವಿ, ಫ ಅಂತೀವಿ. ಆಮೇಲೆ ಇವಾಗ ಮೂರನೆಯದಾಗಿ ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಮೂರನೆಯದಾಗಿ ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳು. ಮೂಗಿನ ಸಹಾಯದಿಂದ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಞ ಅನ್ಬೇಕಾದ್ರೆ ನಾವು ಮೂಗಿನಿಂದ ಉಸಿರು ಬರುತ್ತೆ, ಮೂಗಿನಿಂದ ಉಸಿರಿನಿಂದ ಹೇಳುವಂತಹ ಅಕ್ಷರಗಳು ಅಂದರೆ ಯ, ङ, ङ, ಯ, ಣ, ನ, ಮ ಪ್ರತಿಯೊಂದು ಕೂಡ ನಾವು ಮೂಗಿನಿಂದಲೇ ಮೂಗಿನ ಸಹಾಯದಿಂದಲೇ ಓದ್ತಾ ಇದ್ದೀವಿ. ಹೆಂಗಂತಂದರೆ ङ, ಯ, ಣ, ನ, ಮ. ನಂತರ ಇವಾಗ ನಾವು ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನಗಳು ನೋಡಿದ್ವಿ. ಆಮೇಲೆ ವರ್ಗೀಯದಲ್ಲಿನೂ ಕೂಡ ನಾವು ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕಗಳನ್ನು ನೋಡಿದ್ವಿ. ಇವಾಗ ಅವರ್ಗೀಯ ವ್ಯಂಜನಗಳು ಎಷ್ಟಿದಾವೆ ಅಂತಂದರೆ ಒಂಬತ್ತು. ಅವು ಯಾವುವು ಅಂದರೆ ಯದಿಂದ ಳದವರೆಗೆ. ಅಂದರೆ ಮುಂದೆ ನೋಡೋಣ. ಇವಾಗ ಯ, ರ, ಲ, ವ, ಶ, ಶ, ಸ, ಹ, ಳ ಅಂದರೆ ಇವು ಅವರ್ಗೀಯ ವ್ಯಂಜನಗಳು.
ಅಂದರೆ ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆಯಾಗಿರುವುದರಿಂದ ಇವುಗಳನ್ನು ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲ. ಆದ್ದರಿಂದ ಇವುಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುತ್ತೇವೆ. ಅಂದರೆ ಇವು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಇವುಗಳನ್ನು ನಿರ್ದಿಷ್ಟವಾಗಿ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲ. ಆದ್ದರಿಂದ ಇವುಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುತ್ತೇವೆ. ಅಂದರೆ ವರ್ಗೀಯ ವ್ಯಂಜನಗಳಲ್ಲಿ ಯ, ರ, ಲ, ವ, ಶ, ಸ, ಹ, ಳ ಇವು ವರ್ಗೀಯ ವ್ಯಂಜನಗಳು. ಇವಾಗ ನೋಡಿ, ನಾವು ಸ್ವರಗಳಲ್ಲಿ ಸ್ವರಗಳು, ವ್ಯಂಜನಗಳು, ಇವಾಗ ಯೋಗವಾಹಗಳನ್ನು ನೋಡಿದ್ವಿ. ಅಂದರೆ ವರ್ಣಮಾಲೆಗಳಲ್ಲಿ ಎಷ್ಟು ವಿಧಗಳು? ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಆಮೇಲೆ ಯೋಗವಾಹಗಳು. ಯೋಗವಾಹಗಳು ಯಾವುವು ಅಂತಂದರೆ ಅಂ ಮತ್ತು ಅಹ. ಇದು ಅಂ ಮತ್ತು ಅಹ ಯೋಗವಾಹ ಎಂದರೆ ಜೊತೆಗೂಡಿ ಹೋಗು ಎಂದರ್ಥ. ಅಂದರೆ ಒಂದಕ್ಕೊಂದು ಸೇರಿ ಹೋಗು ಎಂದರ್ಥ. ಇವು ಯಾವುದಾದರೂ ಒಂದು ಸ್ವರ ಸ್ವರಾಕ್ಷರದ ಜೊತೆಗೆ ಕೂಡಿಕೊಂಡರೆ ಮಾತ್ರ ಉಚ್ಚರಿಸಲು ಸಾಧ್ಯವಾಗುತ್ತದೆ. ಅಂದರೆ ಅ ಮತ್ತು ಅಹ ಒಂದು ಸ್ವರದ ಜೊತೆಗೆ ಕೂಡಿಕೊಂಡರೆ ಇದನ್ನು ಉಚ್ಚರಿಸಲು ಸಹಾಯವಾಗುತ್ತದೆ. ಅಂದರೆ ಯೋಗವಾಹಗಳಲ್ಲಿ ಎರಡು ವಿಧ ನೋಡಿ, ಯೋಗವಾಹಗಳಲ್ಲಿ ಎರಡು ವಿಧ. ಒಂದನೇದು ಅನುಸ್ವಾರ, ಆಮೇಲೆ ವಿಸರ್ಗ. ಇದು ಅನುಸ್ವರ ಅಂತ ಹೇಳ್ತೀವಿ. ಅಂದರೆ ಒಂದು ಸೊನ್ನೆ ಬಂದಿರೋದು ಇಲ್ಲಿ ಬಂದಿರುತ್ತೆ, ಕಾಣುತ್ತಲ್ವ, ಇದನ್ನು ಅನುಸ್ವರ. ಆಮೇಲೆ ವಿಸರ್ಗ ಅಂದರೆ ಇದು ನಾವು ಹೇಳ್ತೀವಿ. ಇದಕ್ಕೆ ಉದಾಹರಣೆಗೆ ಹೇಳಬೇಕಂದ್ರೆ ಅನುಸ್ವರದಲ್ಲಿ ಕಂದ, ಬಂದ, ತಂದ, ಚಂದ, ಬಂದ, ಇದು ಅನುಸ್ವರ ಶಬ್ದಗಳಂತ ಹೇಳ್ತೀವಿ. ಇದು ದುಃಖ, ತೇಜಾಪುಂಜ, ಇದು ನಾವು ಈ ಥರ ಹೇಳಬೇಕು ಅಂದರೆ ಈ ಥರ ಬಂದಿತ್ತು ಅಂದರೆ ಇದು ವಿಸರ್ಗ. ಅಂದರೆ ಸ್ವರಗಳು ಮತ್ತು ವ್ಯಂಜನಗಳ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತೀನಿ. ಆಮೇಲೆ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇವಾಗ ಇನ್ನೊಂದು ಸಲ ನಾನು ನೋಟ್ಸ್ಗೋಸ್ಕರ, ಅಂದರೆ ನಿಮಗೆ ತಿಳಿಯಲು ಅರ್ಥ ಸರಳವಾಗಲಿ ಅಂತ ನಾನು ನಿಮ್ಮ ಮುಂದೆ ಒಂದು ಇನ್ನೊಂದು ಸಲ ನಾನು ಈ ನೋಟ್ಸ್ ಮಾಡಿರೋದನ್ನು ನಿಮ್ಮ ಮುಂದೆ ತೋರಿಸ್ತೀನಿ. ನೀವು ನೋಟ್ ಮಾಡ್ಕೋಬಹುದು ಅಂತ, ಈಸಿ ಆಗಲಿ ಅಂತ. ಇವಾಗ ನೋಡಿ, ನೀವು ಓದಲು ಈಸಿ ಆಗಲಿ ಅಂತ ನಾನು ಕನ್ನಡದ ವರ್ಣಮಾಲೆ ಅಕ್ಷರಗಳನ್ನು ನಾನು ನಿಮಗೆ ನೋಟ್ ಮಾಡೋಕ್ಕೆ, ಅಂದರೆ ಓದಲಿಕ್ಕೆ ಈಸಿ ಆಗಲಿ ಅಂತ ನಾನು ಒಂದು ಸಲ ಕೊನೆಯದಾಗಿ ಈ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನಿಮಗೆ ಓದಲಿಕ್ಕೆ ಈಸಿ ಆಗಬೇಕಂತಂದರೆ ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡಿಕೊಂಡು ಓದಿದರೆ ನಿಮಗೆ ಈಸಿ ಆಗುತ್ತೆ. ಇದು ಅಂದರೆ ನೆನಪಲ್ಲಿ ಇಟ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಓದ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಹಾಗಾಗಿ ಇದನ್ನು ನೀವು ಕಾಪಿ ಮಾಡ್ಕೋಬೋದು. ನೋಡಿ, ಕಾಪಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಈಸಿ ಅನಿಸುತ್ತೆ ಇದು. ಅಂದರೆ ನಾನು ಸಂಪೂರ್ಣವಾದ ನಿಮಗೆ ಬೇಸಿಗೆ ರಜೆಯಲ್ಲಿ ಓದಲು ಈಸಿ ಆಗಲಿ, ಸರಳವಾಗಲಿ ಅಂತ ನಾನು ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರದ ಬಗ್ಗೆ ನಾನು ನಿಮಗೆ ಪೂರ್ತಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಇವಾಗ ನಾವು ಕನ್ನಡದ ವರ್ಣಮಾಲೆಗಳನ್ನು ನಾವು ಅಭ್ಯಾಸ ಮಾಡಿದ್ವಿ. ಇವಾಗ ನಾವು ಮುಂದೆ ಮತ್ತೆ ಕನ್ನಡದ ವ್ಯಾಕರಣದ ಮುಂದಿನ ಭಾಗವನ್ನು ನಾವು ಸಂಪೂರ್ಣವಾಗಿ ತಿಳಿಯೋಣ.